ನಮಸ್ಕಾರ. ನಾವಿವತ್ತು ಸೊರಬ ತಾಲೂಕು ಬಂಕೋಳಿ ಗ್ರಾಮದ ಋಷಭೇಂದ್ರ ಗೌಡರ ತೋಟದಲ್ಲಿದ್ದೀವಿ. ಋಷಭೇಂದ್ರ ಗೌಡರು ಲಾಸ್ಟ್ ವರ್ಷದಿಂದನೂ ನಮ್ಮ ಕೆರನ್ ಉತ್ಪನ್ನ ಬಳಸಿ ಅಡಿಕೆ ತೋಟ ನಿರ್ವಹಣೆ ಮಾಡ್ತಾ ಇದ್ದಾರೆ. ನಮಸ್ಕಾರ ಋಷಭೇಂದ್ರ ಪಾಟೀಲ್ ಅವರೇ. ಕೆರನ್ ಮಾರ್ಗದರ್ಶನ ನಿಮ್ಗೆ ಹೆಂಗೆ ಪ್ರಾರಂಭದಿಂದ ಸಿಕ್ತು?
ಒಂದೂವರೆ ಒಂದು ವರ್ಷ ಅಂದರೆ ಈ ಫಸಲು ಒಂದು ಫಸಲು ಮಾತ್ರ ನಿಮ್ಮ ಕೆರನ್ ಮಾರ್ಗದರ್ಶನ ಅಂತ ನಾವು ಬೆಳೆದಿರೋದು. ಅದಕ್ಕಿಂತ ಹಿಂದೆ ನಮ್ಮದು ಒಂದು ಇನ್ನೂರ ಹತ್ತು ಕ್ವಿಂಟಲ್ ಆಗಿತ್ತು ಮೂರು ಎಕರೆ.
ಹ್ಞೂ ಹ್ಞೂ
ನಿಮ್ಮ ಕೆರನ್ ಮಾರ್ಗದರ್ಶನಕ್ಕೆ ಬಂದ ಮೇಲೆ ಒಂದು ಎಪ್ಪತ್ತು ಕ್ವಿಂಟಲ್ ನಮ್ಗೆ ಅರವತ್ತರಿಂದ ಎಪ್ಪತ್ತು ಕ್ವಿಂಟಲ್ ಹೆಚ್ಚುವರಿ ಬಂದತಿ ಅಂತ ನನಗನ್ನಿಸ್ತೈತಿ.
ಒಟ್ಟು
ನಾಲ್ಕು ಸ್ಪ್ರೇ ಕೊಟ್ಟಿದೆ ನಿಮ್ಮ ಕಂಪ್ನಿದು. ಒಂದು ಒಂದೇ ನಾಲ್ಕು ಹೇಳಿದ್ರು, ನಾವು ಒಂದು ಕೊಟ್ಟೇನಿ, ಒಂದು ಡೋಸ್ ಮಾಡೇನಿ, ನಾಲ್ಕು ಸ್ಪ್ರೇ ಮಾಡೇನಿ.
ಹಾಂ, ಒಂದು ಡೋಸ್ ಮಾಡಿರಿ, ನಾಲ್ಕು ಸ್ಪ್ರೇ ಮಾಡ್ತೀವಿ. ಹ್ಞೂ
ಅಂತೂ ಒಂದು ಐವತ್ತರಿಂದ ಅರವತ್ತು ಕ್ವಿಂಟಲ್ ಹೆಚ್ಚುವರಿ. ಹೋದ ವರ್ಷ ನಾನು ಗುತ್ತಿಗೆ ಕೊಟ್ಟಿದ್ದೆ ಎರಡು ಎರಡು ಹನ್ನೆರಡು ಲಕ್ಷ ಚಿಲ್ಲರೆಗೆ, ಈ ವರ್ಷ ಹದಿನಾರು ಲಕ್ಷ ಚಿಲ್ಲರೆ ಕೊಟ್ಟೇನಿ.
ಹ್ಞೂ
ಹೋದ ವರ್ಷ ಕಾಟ ಕೊಟ್ಟಿದ್ದೆ, ಅವಾಗ ನನಗೆ ಹನ್ನೆರಡೂವರೆಯಿಂದ ಹದಿಮೂರು ಲಕ್ಷದವರೆಗೂ ಸಿಕ್ಕಿತ್ತು.
ಗುತ್ತಿಗೆನೇ ಕೊಟ್ಟಿರಿ. ಹಾಂ, ಹೌದು.
ಇವಾಗ ಗುತ್ತಿಗೆ ಕೊಟ್ಟೇನಿ, ಹದಿನಾರು ಲಕ್ಷ ಕೊಟ್ಟಿದ್ದೇನೆ.
ಒಟ್ಟು ಎಷ್ಟು ಗಿಡಗಳಿದಾವು ನಿಮ್ಮ ತೋಟದಲ್ಲಿ?
ಹದಿನೈದು ನೂರು ಗಿಡ, ಹದಿನೈದು ನೂರು ಗಿಡ ಮೂರು ಎಕರೆ.
ಹ್ಞೂ
ಅದರಲ್ಲಿ ಸುಮಾರಷ್ಟು ಈ ಇದು ಹಿಡಿಮುಡಿಗೆ ಬಂದು ಹೋಗಿತ್ತು.
ಹ್ಞೂ
ಆಮೇಲೆ ಒಂದು ಏನು ಈ ನಿಮ್ಮ ಕೆರಾನ್ ಮಾರ್ಗದರ್ಶನದ ಮೇಲೆ ಒಂದೂವರೆ ವರ್ಷದಿಂದ ಕೃಷಿ ಮಾಡಕತ್ನೋ ಅವಾಗಿಂದ ಕಳೆನಾಶಕ, ಫರ್ಟಿಲೈಸರ್ ಕಡಿಮೆ ಮಾಡಿದೆ.
ಹ್ಞೂ
ಇವನ್ ಗೊನಿಗೆ ಸಹಿತ ನಾವು ಕೆಮಿಕಲ್ ಹೊಡೆಯೋದನ್ನು ಬಿಟ್ಟಿದ್ದೇವೆ. ಈಗ ಬಿಟ್ಟಿದ್ದೇವೆ, ಬರೀ ಆರ್ಗ್ಯಾನಿಕ್ ಹೊಡಿತೇವೆ, ಬುಡಕ್ಕೂ ಆರ್ಗ್ಯಾನಿಕ್ ಹಾಕ್ತೇವೆ.
ಬಿಟ್ಟಿದ್ದೀರ.
ಆಮೇಲೆ ಬೇವಿನ ಹಿಂಡಿನ ನೀವು ಹೇಳಿದ್ದಕ್ಕಿಂತ ಅರ್ಧ ಅಷ್ಟೇ ಹಾಕೇನಿ ನಾನೀಗ.
ಹಾಂ,
ಅದ್ರಾಗ ನಮ್ಗೆ ನಿಮ್ಮ ನಮ್ಮ ಅಡಿಕೆ ಜಾಸ್ತಿ ಆಯ್ತು ಅನ್ನೋಕ್ಕಿಂತ ತೂಕ ಜಾಸ್ತಿ ಆಗೈತಿ ಒಂದೇದ್ದು.
ಓಕೆ.
ಈಗ ನೀವು ಗೊನಿ ನೋಡಿದ್ರೆ ಭಾರಿ ಈಲ್ಡ್ ಕಾಣ್ತಾ ಇಲ್ಲ, ಪಿತ್ರ ಪಿತ್ರ ಕಾಣ್ತದೆ ಅದು. ಇನ್ನೂ ಮುದ್ದೆ ಆದ್ರೆ ಇನ್ನೂ ಈಲ್ಡ್ ಬರ್ಬೋದು.
ಹ್ಞೂ
ಬಟ್ ತೂಕದಾಗ ಮಾತ್ರ ಮೂರು ವರ್ಷದಿಂದ ಲೆಕ್ಕಾಚಾರ ಹಾಕಿದಾಗ ಹೋದ ವರ್ಷಗೂ ಈ ವರ್ಷಗೂ ಹೆಚ್ಚುವರಿನ ಐತಿ.
ಓಕೆ. ನಮ್ಮ
ನಾನು ಅದೊಂದು. ಆಮೇಲೆ ಬೇವಿನ ಹಿಂಡಿಗೆ ನಮ್ಗೆ ಸ್ವಲ್ಪ ರೋಗ ಕಡಿಮೆ ಆಗೈತಿ.
ಅಂದರೆ ಎಷ್ಟು ಪ್ರಮಾಣದ ಹಾಕಿದ್ರಿ?
ನಮ್ಗೆ ಟೂ ಒನ್ ಒನ್ ರೇಷಿಯೋ ಹೇಳಿದ್ರು, ನಾನು ಅದನ್ನು ಅರ್ಧ ಮಾಡಿ ಹಾಕೀನಿ.
ಹಾಂ, ಹೌದಾ?
ಈ ವರ್ಷ ಕಂಪ್ಲೀಟ್ ಮಾಡ್ತೇನೆ.
ಮತ್ತು
ಅಂದ್ರೆ ಟೂ ಒನ್ ಒನ್ ರೇಷಿಯೋನೊಳಗೆ ಬೇವು ಮತ್ತು ಹೊಂಗೆ ಹರಳನ್ನ ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಓಕೆ, ಮತ್ತೆ ಏನೇನು ನಮ್ಮ ಕೆರನ್ ಮಾರ್ಗದರ್ಶನದಲ್ಲಿ ನಿಮ್ಮ ತೋಟದಲ್ಲಿ ಏನೇನು ಕೆಲಸ ಮಾಡಿದ?
ಅದೇ ಕೆರನ್ ಮಾರ್ಗದರ್ಶನದಲ್ಲಿ ನಾವು ಅಂಡೋಡಿಗೆ ಮೊನ್ನೆ ತಾನೇ ಒಂದು ಒಂದ್ ನೀರು ಕೊಟ್ಟದಕ್ಕೆ ನನಗೆ ಅಂಡೋಡಿ ಬಂದಿತ್ತು.
ಹಾಂ,
ಅವಾಗ ಕೆರನ್ ಮಾರ್ಗದರ್ಶನದಿಂದ ಸುಣ್ಣದ ನೀರು ಹಾಕ್ರಿ ಅಂತ ಹೇಳಿದ್ರು. ಅದನ್ನ ಹಾಕಿ ಮೂರ ದಿನಕ್ಕೆ ಅಂಡೋಡಿ ಕಂಟ್ರೋಲ್ ಆಗೈತಿ.
ಅಂಡೋಡಕ ಅಂಡೋಡಕ
ಮಳೆಗಾಲದಾಗ ಸೈಜ್ ಇರೋ ಅಡಿಕೆನ ಉದ್ರೋದು ಅತಿ ಹೆಚ್ಚವಾದ ಮಳೆಯಿಂದ.
ಹ್ಞೂ ಹ್ಞೂ ಹ್ಞೂ
ಅವಾಗೂ ಸುಣ್ಣದ ನೀರು ಹಾಕ್ಸಿದೀವಿ. ಮಾರನೇ ದಿನ ಅಥವಾ ಮೂರನೇ ದಿನಕ್ಕೆ ಉದ್ರ ನಿತ್ತತಿ.
ಓಕೆ.
ಇದು
ಈಗ ಹೋದ ವರ್ಷ ನಿಮ್ಮದು ಎರಡು ಇನ್ನೂರ ಹತ್ತು ಕ್ವಿಂಟಲ್ ಬಂದಿತ್ತು. ಈ ಸಲ ಎಷ್ಟು ನಿರೀಕ್ಷೆ ಇದೆ?
ಹಾಂ, ಇನ್ನೂರ ಎಪ್ಪತ್ತು ಕ್ವಿಂಟಲ್ ಆರಾಮಾಗುತ್ತೆ.
ಇನ್ನೂರ
ನಮ್ಮ ತೋಟ ಹಿಡಿದಾರೆ ಇನ್ನೂರ ಹತ್ತು ಕ್ವಿಂಟಲ್ ಅವರೇ ಲಾಸ್ಟ್ ಇಯರ್ ತಗೊಂಡಿದ್ದು.
ಹಾಂ
ಹಿಡಿಬೇಕಾದ್ರೆ ಅವ್ರು ಹೇಳಿದ್ದು ಇನ್ನೂರ ಐವತ್ತು ಕ್ವಿಂಟಲ್.
ಓಕೆ,
ನಾನು ಒಂದು ಹತ್ತು ಇಪ್ಪತ್ತು ಕ್ವಿಂಟಲ್ ಹೆಚ್ಚಿಗೆ ಅಂತ ಅನ್ಕೊಂಡೇನಿ. ಐವತ್ತು ಕ್ವಿಂಟಲ್ ಆದ್ರೂ ನಂಗೆ ಲಾಸ್ಟ್ ಇಯರ್ಕಿಂತ ನಲ್ವತ್ತು ಕ್ವಿಂಟಲ್ ಜಾಸ್ತಿ ಆಗ್ತದೆ ಆಗುತ್ತೆ.
ಜಾಸ್ತಿ ಆಗಿದೆ ನೋಡಿ. ಕಳೆದ ವರ್ಷ ಎರಡುನೂರ ಹತ್ತು ಕ್ವಿಂಟಲ್ ಇತ್ತು. ಈ ಸರಿ ಅವ್ರ ನಿರೀಕ್ಷೆ ಎರಡು ನೂರ ಎಪ್ಪತ್ತು ಕ್ವಿಂಟಲ್ ಇದೆ. ಕೆರನ್ ಮಾರ್ಗದರ್ಶನ ಬಳ ಬಳಸೋದ್ರಿಂದ ಅಡಿಕೆ ಆದಾಯದಲ್ಲಿ ಜಾಸ್ತಿ ಆಗುತ್ತೆ. ಆಮೇಲೆ ಇರೋ ಅಡಿಕೆ ಗೊನೆ ತೂಕ ಬರುತ್ತೆ, ಸೈಜ್ ಬರುತ್ತೆ. ಆಮೇಲೆ ಅಡಿಕೆ ತೋಟ ಒಳ್ಳೆ ಉತ್ತಮ ನಿರ್ವಹಣೆ ಮಾಡ್ತಾ ಒಳ್ಳೆ ಆದಾಯನ ಪಡಿತಾ ಇದ್ದಾರೆ ಋಷಭೇಂದ್ರ ಗೌಡರು. ಮತ್ತೆ ಇತರೆ ರೈತರಿಗೆ ನೀವು ಏನು ಮಾ ಹೇಳಕ್ ಬಯಸ್ತೀರಾ ಕೆರನ್ ಬಗ್ಗೆ?
ಕೆರನ್ ಬಗ್ಗೆ ಇಲ್ಲೇ ಅದನ್ನ ಬಾರ ಈ ಕಡೆಯಲ್ಲಿ. ಈಗ ಆಲ್ರೆ ಆಲ್ರೆಡಿ ನಮ್ಮಲ್ಲಿ ಒಂದ್ ಎರಡ್ ಮೂರು ಜನ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಜೊತೆಗೆ ಅದ್ರ ರಿಸಲ್ಟ್ ಕಂಡ್ಕೊಂಡು ಆ ಕೆಲಸ ಮಾಡಿದ್ದಾರೆ. ಕೆರನ್ ಮಾರ್ಗದರ್ಶನದ ಔಷಧಿನೂ ಬಳಸ್ಯಾರ. ಇನ್ನಿತರೆ ನಿಮ್ಮ ಮಾರ್ಗದರ್ಶನದ ವಿಷಯಗಳದಾವಲ್ಲ, ಈಗ ಕುಣಪ ಜಲ ಮಾಡೋದಿರ್ಬೋದು, ದಶಗವ್ಯ ಮಾಡೋದಿರ್ಬೋದು, ಆಮೇಲೆ ಜೀವಾಮೃತ ಮಾಡೋದಿರ್ಬೋದು, ಇವೆಲ್ಲವನ್ನು ಅಳವಡಿಸ್ಕೊಂಡು ಕಳೆನಾಶಕನ ನಮ್ಮಲ್ಲಿ ಹೆಚ್ಚು ಕಮ್ಮಿ ಬಹುತೇಕ ಜನ ಬಿಟ್ಟಿದ್ದಾರೆ.
ಹ್ಮ್
ಫರ್ಟಿಲೈಸರ್ನು ಕಡಿಮೆ ಮಾಡ್ತಾ ಇದಾರೆ. ಅದರಲ್ಲಿ ಇವರು ಒಬ್ರು.
ಹ್ಮ್ ನಮಸ್ಕಾರ ಸರ್ವೇಶ್ ಅವರೇ, ನೀವೇನು ನಿಮ್ಮ ತೋಟಕ್ಕೆ ಏನು ನಿರ್ವಹಣೆ ಮಾಡಿದೆ?
ನಮಸ್ಕಾರ. ನಾವು ಇದನ್ನ ಜೀವ ಇದು ಕೆರನ್ ಕಂಪ್ನಿದು ಎರಡು ಡೋಸ್ ಹೋದ ಸರಿ ಹಾಕಿದ್ವಿ.
ಹಾಂ
ಒಂದು ಎಕರೆದಷ್ಟು ನಮ್ಮದು ಅಡಿಕೆ ಬಿಟ್ಟಿದ್ದಿಲ್ಲ, ಹಿಂಗಾರನ ಬರ್ತಾ ಇರಲಿಲ್ಲ.
ಹಾಂ
ಮತ್ತು ಇವರು ಅದನ್ನು ಮಾಡ್ಯಾರು ಅಂತ ಅಂದದಕ್ಕೆ ನಾವು ಮತ್ತು ನಮಗೂ ಒಂದು ಔಷಧಿ ಬೇಕು ಅಂತ ಅಂದು ಅವರು ತರಿಸ್ಕೊಟ್ರು.
ಹಾಂ ಹಾಂ
ಎರಡು ಡೋಸ್ ಹಾಕಿದ್ವಿ. ಹೋದ ಸರಿ ನಮ್ಮದು ಮುಕ್ಕಾಲು ಪರ್ಸೆಂಟ್ ಒಟ್ಟು ಕಾಲು ಭಾಗ ಹಿಡಿದಿತ್ತು ಅಷ್ಟೇ, ಎಲ್ಲಾರು ಒಂದೊಂದು ಗಿಡ ಹಿಡಿಯೋದು.
ಹಾಂ
ಕೊನೆಗೆ ಇದನ್ನ ಹಾಕಿದ್ಮೇಲೆ ಸುಮಾರು ಒಂದು ಎಪ್ಪತ್ತೈದು ಪರ್ಸೆಂಟ್ ನಮ್ಮದು ಹಿಂಗಾರು ಹೊಂಟು ಹೋದ ಸರಿ.
ಈ ಹೋದ ಸರಿ ಹೊಣತೆ,
ಹೌದು,
ಹ್ಞೂ ಹೋದ ಸರಿ.
ಈ ಸರಿ ಒಳ್ಳೆ ಅಡಿಕೆ ಬಂದಿದೆ.
ಈ ಸರಿ ಅಡಿಕೆ ಬಂದಿದೆ.
ಹಾಂ, ಈ
ಲಾಸ್ಟ್ ಇಯರ್ ಎಷ್ಟು ಕೊಟ್ಟಿದ್ರಿ ನೀವು?
ಲಾಸ್ಟ್ ಇಯರ್ ಬರೇ ಮೂರು ಲಕ್ಷದ ನಲ್ವತ್ತು ಸಾವಿರ ಕೊಟ್ಟಿದ್ವಿ.
ಈ ವರ್ಷ
ಈ ವರ್ಷ?
ಈ ಸರಿ ಎಂಟು ಲಕ್ಷದ ನಲ್ವತ್ತು ಸಾವಿರ ಕೊಟ್ಟಿದ್ವಿ ಅಡಿಕೆ.
ಹಾಂ ನೋಡಿ, ಅಂದರೆ ಎರಡು ಡೋಸ್ ಬಳಸಿ ಇವರು ಒಂದು ಒಳ್ಳೆ ಆದಾಯ ಪಡಿತಾ ಇದ್ದಾರೆ.
ಹ್ಞೂ ಎರಡು ಡೋಸು ಒಂದು ಸ್ಪ್ರೇ ಅಷ್ಟೇ, ಅದೇ ಫಸ್ಟಿನ ವರ್ಷ.
ಅಂದರೆ ನಮ್ಮ ಕೇರನ್ ಮಾರ್ಗದರ್ಶನದಲ್ಲಿ ಅಂದರೆ ವರ್ಷಕ್ಕೆ ಕನಿಷ್ಠ ನಾಲ್ಕು ಸ್ಪ್ರೇ, ಇದು ನಾಲ್ಕು ಅಪ್ಲಿಕೇಶನ್ ಮತ್ತು ಎರಡು ಸ್ಪ್ರೇ ಹೇಳಿರ್ತೇವೆ. ಬಟ್ ಇವರು ಎರಡೇ ಲ್ಯಾಂಡ್ ಅಪ್ಲಿಕೇಶನ್ ಮಾಡಿ ಒಳ್ಳೆ ಆದಾಯ ಪಡಿತಿದ್ದಾರೆ. ನಮಸ್ಕಾರ ವಿಶ್ವೇಂದ್ರ ಅವರಿಗೆ ಮತ್ತು ಸರ್ವೇಶ್ ಅವರಿಗೆ.